ಗೆಸ್ ಮಾಡಿದಂಥ ವಿಚಾರ, ಏನು ಆಶ್ಚರ್ಯ ಏನಿಲ್ಲ. ನಿನ್ನೆ ಮೊನ್ನೆ ಹುಡುಕಾಟದಲ್ಲಿ ಏನೂ ಸಿಕ್ಕಿಲ್ಲ ಅಂತ ಹೇಳೋದ್ರ ಬಗ್ಗೆ ನಮಗೇನು ಬೇಸರನೂ ಇಲ್ಲ. ಸ್ವಲ್ಪ ಸಮಚಿತ್ತದಲ್ಲಿ ಯೋಚನೆ ಮಾಡಿ, ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಆತ ಉಳ್ತಾ ಇದ್ದದ್ದು. ನಮಗೆ ಎರಡು ವರ್ಷದಲ್ಲಿ ನಮ್ಮ ಸುತ್ತಮುತ್ತ ಹೇಗಿತ್ತು ಅಂತ ತಿಳ್ಕೊಳ್ಳೋಕ್ಕೆ ಭಾಳ ಕಷ್ಟ ಇದೆ. ಇವತ್ತು ಫ್ಲೈಓವರ್ ಆಗಿದೆ, ಅಲ್ಲೆಲ್ಲ ಮನೆಗಳೆದ್ದಿದ್ದಾವೆ. ನಮ್ಮ ಸಂಸ್ಥೆ ಮು ಸುತ್ತಮುತ್ತ ಏನೇನಿತ್ತು ಅಂತ ನಮ್ಗೆ ಇವತ್ತಿಗೂ ಗೆಸ್ ಮಾಡಲಿಕ್ಕೆ ಆಗದಂಥ ಸ್ಥಿತಿ ಇದೆ. ಇವತ್ತು ಡೆವಲಪ್ಮೆಂಟ್ ಆ ಥರ ಇದೆ. ಕಾಡಾದ್ರೂ ಸರಿಯೇ, ಇಪ್ಪತ್ತು ವರ್ಷಗಳ ಹಿಂದೆ ಹೇಗಿತ್ತು, ಇವತ್ತು ಹೇಗಿರ್ಬೋದು, ಅಲ್ಲಿ ಯಾವ ಯಾವ ರೀತಿಯ ಬೃಹತ್ ಮರಗಳು ಬೆಳ್ಕೊಂಡಿರ್ತವೆ, ಹುತ್ತಗಳು ಬೆಳೆದ್ಬಿಟ್ಟಿರ್ತವೆ, ಅಥವಾ ಯಾವುದೋ ಮಣ್ಣು ಬಂದು ಬಿದ್ದಿರ್ತದೆ, ದಿಬ್ಬ ಆಗ್ಬಿಟ್ಟಿರುತ್ತೆ, ಅಥವಾ ಇದ್ದಿದ್ದ ಮಣ್ಣು ಕೊಚ್ಕೊಂಡು ಹೋಗಿ ಅಲ್ಲಿ ತಗ್ಗಾಗ್ಬಿಟ್ಟಿರುತ್ತೆ, ಹಳ್ಳ ಆಗ್ಬಿಟ್ಟಿರುತ್ತೆ. ಏನೇನೋ ವಿಚಿತ್ರಗಳು ಇಪ್ಪತ್ತು ವರ್ಷದಲ್ಲಿ ನಡೀಲಿಕ್ಕೆ ಸಾಧ್ಯತೆಗಳಿದೆ. ನಾನು ಒಬ್ಬ ಫೊರೆನ್ಸಿಕ್ ತಜ್ಞ ಅಲ್ಲದೆ ಇರೋದ್ರಿಂದ ಫೊರೆನ್ಸಿಕ್ ತಜ್ಞ ಏನು ಹೇಳ್ತಿದ್ದಾರೆ ಅದನ್ನು ನಾನು ಯಾವುದೇ ಥರದಲ್ಲಿ ಅಲ್ಲಗಳಿಲಿಕ್ಕೆ ನಮ್ಮಲ್ಲಿ ಯಾವ್ದು ಕೆಪಾಸಿಟಿ ಇಲ್ಲ. ತಿಳ್ಕೊಂಡಿರ್ಬೋದು. ಈಗ ನನ್ಗೆ ಗೊತ್ತಿಲ್ಲದಿರೋ ವಿಚಾರದ ಬಗ್ಗೆ ಮಾತಾಡ್ಕೊಡೋದು ಸುಮ್ಮನೆ ಸಮಚಿತ್ತದಲ್ಲಿ ವಾಚ್, ವೆಯ್ಟ್ ಆ್ಯಂಡ್ ವಾಚ್ ಅದು ಮಾಡಬೇಕು. ಈ ಸಂದರ್ಭದಲ್ಲೇ ನಾನು ನಮ್ಮ ಎಲ್ಲ ಸಹ ಹೋರಾಟಗಾರರಿಗೆ ಹೇಳೋದು, ಒಂದು ಸ್ವಲ್ಪ ಬಾಯಿಗೆ ಜಿಪ್ ಹಾಕೊಳ್ಳೋದು ಒಳ್ಳೆಯದು. ನಡೀತಾ ಇದೆಯಲ್ವಾ, ನಮ್ಮ ಪಂಚೇಂದ್ರಿಯಗಳಿಗೆ ಕಾಣ್ತಾ ಇದೆ, ಒಳ್ಳೇದಾಗ್ತಾ ಇದೆ, ಬಾಡಿ ಸಿಗ್ತಾ ಇದೆ. ಈಗ ಆರನೇ ಗುಂಡಿಲಂತೂ ಒಂದು ಬಾಡಿ ಸಿಕ್ತು. ನನಗೇನು ಆಶ್ಚರ್ಯನೂ ಆಗಲ್ಲ ಅಥವಾ ಉದ್ವೇಗಕ್ಕೊಳಗಾಗಲ್ಲ. ಇದು ಎಕ್ಸ್ಪೆಕ್ಟೆಡ್. ಇದು ಎಕ್ಸ್ಪೆಕ್ಟೆಡ್ಗೆ ಯಾಕೆ ಸುಮ್ಮನೆ ನಾವು ಹರ್ಷೋದ್ಗಾರ ಮಾಡಬೇಕು, ಓಹೋ ಅನ್ಬೇಕು, ಆಹಾ ಅನ್ಬೇಕು? ಇದು ಕಾನೂನಿಗೆ ಸಂಬಂಧಪಟ್ಟ ವಿಚಾರ. ಎಸ್ ಐ ಟಿ ಅವರು ಏನೋ ಮಾಡ್ತಾ ಇದ್ದಾರೆ, ತೆಗಿತಾ ಇದ್ದಾರೆ. ನಂತರದಲ್ಲಿ ಎಷ್ಟೋ ನೂರಾರು ಪ್ರಶ್ನೆಗಳಿದ್ದಾವೆ, ಇಲ್ಲಿಗೆ ಮುಗಿಯಲ್ಲ. ಆತ ಭೀಮಾ ಅಂತ ಹೇಳುವಂಥವನು ಏನು ಹೇಳಿದ್ದಾನೆ, ನೂರಾರು ಕಡೆ ಹೂತಿದ್ದೀನಿ ಅಂತಂತಿದ್ದಾನೆ, ನೂರಾರು ಕಡೆ ಅಗಿಬೇಕು, ಎಲ್ಲ ಕನ್ಕ್ಲೂಡ್ ಮಾಡಬೇಕು. ಫೊರೆನ್ಸಿಕ್ ತುಂಬ ದೊಡ್ಡ ಕ್ಷೇತ್ರ ಅದು. ಅಲ್ಲಿ ಮೋಸನೂ ಮಾಡುವಂಥವ್ರು ಇದ್ದಾರೆ. ಫೊರೆನ್ಸಿಕ್ಕಿಗೆ ಹೋದ ತಕ್ಷಣ ಎಲ್ಲ ನೆಟ್ಗಾಗ್ಬಿಡುತ್ತೆ ಅಂತೆಲ್ಲ. ಅಲ್ಲಿ ಮನುಷ್ಯನ ಮೂಳೆನ ನಾಯಿ ಮೂಳೆ ಅಂತ ತೋರಿಸ್ಬಿಟ್ಟಿದ್ದು ಕೂಡ ಇದೆ ಇತಿಹಾಸದಲ್ಲಿ. ಎಲ್ಲೋ ಕೆಲ ಕೆಲವು ಡಿ ಎನ್ ಎ ನಮ್ಮಲ್ಲೇ ಇದ್ದಾರೆ. ನಮ್ಮ ಒಡನಾಡಿಯಲ್ಲಿರುವ ಮಗು ಎರಡು ಸಲ ಡಿ ಎನ್ ಎಗೆ ಹೋಗಿದೆ. ಆ ಮಗು ಆಕೆದ ಅಲ್ಲ ಅಂತಲೇ ಬರುತ್ತೆ. ಎತ್ತಿದ್ದಾಳೆ ಅಲ್ಲ, ಮಗು ಎತ್ತಿದ್ದಾಳೆ, ಗೌರ್ಮೆಂಟ್ ಆಸ್ಪತ್ರೆಯಲ್ಲೇ ಎತ್ತಿದ್ದಾಳೆ, ಮಗು ಅಡಾಪ್ಷನ್ ಸೆಂಟರ್ಗೆ ಹೋಗಿದೆ, ತಾಯಿ ಯಾಕೆ ಆದರೂ ಕೂಡ ಆ ಮಗು ಮತ್ತು ಈಕೆಯ ಡಿ ಎನ್ ಎನೇ ಮ್ಯಾಚ್ ಆಗಲ್ಲ ಅಂತ ಎರಡನೇ ಬಾರಿ ಕಳಿಸಿದ್ರು ಆಗಲಿಲ್ಲ ಅಂತಂದರೆ ಏನಿದು? ಸೊ ನನ್ನದೇ ಆದಂತಹ ಅನುಭವಗಳಿದ್ದಾವೆ ಇವ್ರುಗಳ ಜೊತೆಯಲ್ಲಿ. ಮತ್ತು ನಮ್ಗೆ ಗೊತ್ತು ನಮಗೆ ಗೊತ್ತು ಹಂಗೆ ಹಿಂಗೆ ಅಂತ ನಾವು ಈ ಸಂದರ್ಭದಲ್ಲಿ ಹೂಳಿಡಬಾರ್ದು.
ಸುಮ್ಮನೆ ಇನ್ನೊಬ್ಬರಿಗೆ ಆಹಾರ ಆಗ್ತಾ ಇದೆ. ಅಲ್ಲಿ ಯಾರೋ ಇನ್ಯಾರೋ ಮಾತಾಡೋದು, ಅದನ್ನ ಇಟ್ಕೊಂಡು ಇನ್ಯಾರೋ ಮಾಡೋದು, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇವ್ರದ್ದೇ ರೋದನೆಗಳಾಗ್ಬಿಡ್ತವೆ. ಇದ್ರ ಮಧ್ಯೆ ಜನ ಕಕಾಬಿಕ್ಕಿ ಆಗೋದು, ಇವೆಲ್ಲ ಬೇಕಾ? ಇವು ಒಬ್ಬ ಮೆಚ್ಯೂರ್ಡ್ ಹೋರಾಟಗಾರರಾಗಿ, ಮೆಚ್ಯೂರ್ಡ್ ಪರ್ಸನ್ ಆಗಿ ನಾವು ಮಾಡಬಾರ್ದು. ಇದು ಜನರನ್ನು ಉದ್ವೇಗಕ್ಕೆ ಒಳಪಡಿಸ್ಬೋದು ಬಿಟ್ಟರೆ ಜನ ಇನ್ನೋಸೆಂಟ್ ಆಗಿರುವಂಥವ್ರು, ತಿಳುವಳಿಕೆ ಇಲ್ಲದನ್ನುವಂಥವ್ರು, ಅಥವಾ ಮೂರು ಅಕ್ಷರನೂ ತಲೆಯಲ್ಲಿ ಇಟ್ಕೊಳ್ಳದಿರುವಂಥವ್ರು, ಅವ್ರು ಇದನ್ನೆಲ್ಲ ನಂಬೋದು. ಆದರೆ ಸ್ವಲ್ಪ ಗೊತ್ತಿರುವಂಥವ್ರು, ರೆಸ್ಪಾನ್ಸಿಬಲ್ ಆಗಿ ಯೋಚನೆ ಮಾಡುವಂಥವ್ರು ಒಪ್ತಾರ? ಅದು ಮತ್ತೆ ನಮ್ಮ ಘನತೆ ಕುಗ್ಗೋಗುತ್ತೆ. ಹೋರಾಟಗಾರ ಯಾವಾಗಲೂ ಧೀಮಂತನಾಗಿರಬೇಕು. ನಮ್ಗೆ ಯಾವುದೇ ಥರದ್ದು ಪ್ರಿಜುಡಿಸ್ ಇಟ್ಕೋಬಾರ್ದು. ಕೆಲವು ಕಡೆ ಮೌನವಾಗಿರುವಂಥದ್ದು ತುಂಬ ಒಳ್ಳೆಯದಾಗತ್ತೆ. ಮೌನಕ್ಕಿಂತ ದೊಡ್ಡ ಮುತ್ತು ಇನ್ನೊಂದಿಲ್ಲ. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಇನ್ನೂ ಹುಡುಕಾಟದಲ್ಲಿದ್ದೀವಿ. ಇದು ಒಂದು ಸಣ್ಣ ಎಳೆ, ಒಂದು ಜಯದ ಸಣ್ಣ ಮೆಟ್ಟಿಲು ಹೋಗ್ತಾ ಇದೆ. ನ್ಯಾಯಕ್ಕೆ ಹತ್ರಕ್ಕೆ ಹತ್ರಕ್ಕೆ ಹೋಗ್ತದೆ. ಹಂಗಂತೇಳಿ ನ್ಯಾಯನೇ ಸಿಕ್ಬಿಡುತ್ತೆ ಅಂತನೂ ಭ್ರಮೆಯಲ್ಲಿ ಇರಬಾರ್ದು ನಾವು. ನೋಡಿ, ನೂರರಲ್ಲಿ ಎಂಬತ್ತಾರು ಪ್ರಕರಣಗಳು, ಬಲಿಷ್ಠವಾದ ಪ್ರಕರಣಗಳ ಬಗ್ಗೆ ಹೇಳ್ತಾ ಇರೋದು. ನ್ಯಾಷನಲ್ ಕ್ರೈಮ್ ಬ್ಯೂರೋ ರಿಪೋರ್ಟ್ ಪ್ರಕಾರ ಎಂಬತ್ತಾರು ಪ್ರಕರಣಗಳು ಖುಲಾಸೆಯಾಗಿ ಹೋಗ್ತಾ ಇದೆ. ಇದು ನನ್ನ ತಲೆಯಲ್ಲಿದೆ. ಹದಿನಾಲ್ಕು ಪ್ರಕರಣಗಳಲ್ಲಿ ನ್ಯಾಯ ವಿತರಣೆ ಆಗ್ತಾ ಇರೋದು ಇವತ್ತಿಗೂ ಕೂಡ. ಹದಿನಾಲ್ಕರಿಂದ ಹದಿನಾರು ಪ್ರಕರಣಗಳಲ್ಲಿ ನ್ಯಾಯ ಸಿಗ್ತಾ ಇದೆ. ಉಳಿದ ನಿಜವಾದ ಪ್ರಕರಣಗಳೇ ನಾನು ಹೇಳ್ತಿರೋದು. ಅಲ್ಲಿ ಬೆನಿಫಿಟ್ ಆಫ್ ಡೌಟ್ ಅಂತ ಹೇಳೋದನ್ನು ಇಟ್ಕೊಳ್ತಾ ಇವರು ಆರೋಪಿಗಳು ಕೈ ಮೇಲ್ ಮಾಡ್ಕೊಂಡು ಹೊರಗೆ ಬರ್ತಾರೆ, ಬೀಸ್ಕೊಂಬರ್ತಾರೆ. ಅವ್ರಿಗೆ ನಾವು ಹಾರ ಹಾಕಿ ಮತ್ತೆ ನಾವೇ ಕರ್ಕೊಳ್ಳೋದು. ಇದನ್ನು ನೋಡ್ತಾ ಇದ್ದೀವಿ. ರೇಪಿಸ್ಟ್ಗಳನ್ನ ಹೊರಗಡೆ ಡ್ರಮ್ ಬಾರಿಸ್ಕೊಂಡು ಹಾರ ತುರಾಯಿ ಹಾಕಿ ಜೀಪ್ ಮೇಲೆ ಓಪನ್ ಜೀಪಲ್ಲಿ ಮೆರವಣಿಗೆ ಮಾಡ್ಕೊಂಡು ಬರ್ತಾರೆ. ಯಾಕೆ ಅವ್ರು ರೇಪ್ ಮಾಡಿಲ್ವಾ? ಆಗಿಲ್ವಾ? ಇದೇ ಚಿತ್ರದುರ್ಗ ಕೋರ್ಟ್ನಲ್ಲಿ ಒಂದು ಪ್ರಕರಣ ಆಗುತ್ತೆ. ಅಷ್ಟೂ ಜನ ವಕೀಲರ ಸಮ್ಮುಖದಲ್ಲಿ ಕೊಲೆ ನಡೆಯುತ್ತೆ. ನ್ಯಾಯಾಧೀಶರು ನೋಡ್ಬಿಟ್ಟಿರ್ತಾರೆ. ಆ ಪ್ರಕರಣದಲ್ಲೇ ಖುಲಾಸೆಯಾಗಿ ಬರ್ತಾರೆ. ಯಾಕೆ ಕೊಲೆ ಆಗಿಲ್ವಾ? ಇದು ನಾವು ಬಿದ್ದರೆ ಎದ್ರೆ ಕೋರ್ಟ್ನಲ್ಲಿರೋರು, ಪೊಲೀಸ್ನವ್ರ ಜೊತೆಲಿರೋರು, ಪ್ರಕರಣಗಳನ್ನ ಹ್ಯಾಂಡಲ್ ಮಾಡೋರು ನಮಗೆ ಇದರಿಂದ ಉದ್ವೇಗ ಒಳಪಡಲ್ಲ ಅಥವಾ ಬೇರೆ ಥರದ ಸಮಚಿತ್ತ ಕಳ್ಕೊಳ್ಳಲ್ಲ. ಇನ್ನೂ ಬಾಕಿ ಇದೆ, ನೋಡೋಣ. ಎಸ್ ಐ ಟಿ ಅವರಿಗೆ ಮುಕ್ತವಾದ ಸ್ವಾತಂತ್ರ್ಯ ಕೊಡಬೇಕು. ಅವ್ರನ್ನ ಎಲ್ಲೋ ಅಸಮಾಧಾನದಿಂದ ನೋಡೋದಾಗಲಿ ಅಥವಾ ಅವ್ರನ್ನ ಡೌಟ್ಫುಲ್ಲಾಗಿ ನೋಡೋದಾಗಲಿ ಮಾಡಿಕೊಡ್ದು. ಸಂಬಂಧ ಸಂಶಯ ವ್ಯಕ್ತಪಡಿಸಬಾರ್ದು. ಯಾಕೆ ಅಂತಂದರೆ ನಮಗೆ ಅವರೇ ಇವಾಗ ದಾರಿ.
ಯಾವತ್ತೂ ಬರದಿರುವಂಥ ಒಂದು ಎಸ್ ಐ ಟಿ ಇವತ್ತು ಬಂದಿದೆ. ಅದನ್ನು ನಾವು ಮತ್ತೆ ಅನುಮಾನಿಸುವಂಥದ್ದು, ಅವಮಾನಿಸುವಂಥದ್ದು, ಮತ್ತು ಅವ್ರಿಗಿಂತ ಗ್ರೇಟ್ ಇನ್ವೆಸ್ಟಿಗೇಷನ್ಗೆ ನಾವು ಇಳಿಯೋದು ಬೇಕಾಗಿಲ್ಲ. ಎಲ್ಲಿ ಕೇಳಬೇಕು ಅಲ್ಲಿ ಕೇಳಿ ಬಿಡುವಂಥದ್ದು, ತದನಂತರದಲ್ಲಿ ಗ್ಯಾಪ್ ಕೊಡುವಂಥದ್ದು, ಮತ್ತೆ ಎಚ್ಚರಿಸುವಂಥದ್ದು, ಸಂವಿಧಾನಬದ್ಧವಾಗಿ ಎಚ್ಚರಿಸುವಂಥದ್ದು ಹೋರಾಟಗಾರನಿಗಿರಬೇಕಾದಂಥದ್ದು ಅಷ್ಟೇ ಕೆಲಸ. ಎಸ್ ಐ ಟಿ ಕೆಲಸ ಎಸ್ ಐ ಟಿ ಮಾಡಲಿ, ಫೊರೆನ್ಸಿಕ್ ಅವರು ಫೊರೆನ್ಸಿಕ್ ಅವ್ರು ಮಾಡಲಿ. ದಾಳಿ ತಪ್ತಾ ಇದ್ದಾಗ ನಾವು ತೋರಿಸ್ಬೇಕು. ಇಲ್ಲದಿದ್ದರೆ ಇವು ನಮ್ಮ ಸುತ್ತ ಸುತ್ಕೋತಾ ಇರ್ತವೆ. ಅನಾವಶ್ಯಕವಾಗಿ ಅದರ ಲಾಭವನ್ನು ಇನ್ಯಾರೋ ತಗೊಳ್ಳೋದು, ಅದು ಇನ್ಯಾರೋ ಕಾರ್ಯಕ್ರಮವನ್ನು ನಡೆಸ್ತಾ ಇರ್ತಾರೆ, ಅದರಲ್ಲಿ ಇನ್ನೇನಿಲ್ಲ, ತೌಡು ಕುಟ್ಟೋ ಕೆಲಸ ಅಂದರೆ ಅದೇನೆ. ಆದರೆ ಒಂದಂತೂ ಸರಳ ಸತ್ಯ, ಫೊರೆನ್ಸಿಕ್ಕಲ್ಲಿ ಆ ಮೂಳೆ ಯಾವ ವಯೋಮಾನದ ಮಹಿಳೆಯದ್ದೋ ಮಗುವಿಂದೋ ಗಂಡಸಂದೋ ಅಂತ ಹೇಳ್ಬೋದು. ಯಾವ ಕಾರಣಕ್ಕೋಸ್ಕರ ಇದು ಈ ರೀತಿಯಾಗಿ ಸತ್ತಿರ್ಬೋದು ಅಂತ ಹೇಳೋದನ್ನು ಕೂಡ ಹೇಳಲಿಕ್ಕೆ ಸಾಧ್ಯತೆಗಳಿದೆ. ಯಾವ ವಂಶಕ್ಕೆ ಸೇರಿದ್ದು, ಯಾರ ಮನೆಗೆ ಸೇರಿದ್ದು, ಡಿ ಎನ್ ಎ ಏನು ಪತ್ತೆ ಮಾಡ್ಬೋದು. ಇಷ್ಟು ವರ್ಷಗಳ ಹಿಂದೆ ಈ ಕೊಲೆ ನಡೆದಿರ್ಬೋದು ಅಥವಾ ಈ ಅಸಹಜ ಸಾವು ಘಟಿಸಿರ್ಬೋದು ಹೇಳ್ಬೋದು. ಎಷ್ಟು ವರ್ಷಗಳ ಹಿಂದೆ ಈ ಮೂಳೆಯನ್ನು ಇಲ್ಲಿ ಉಗ್ದಾಕಿದ್ದಾರೆ ಅಂತ ನಮ್ಗೆ ಬಂದು ಹೇಳ್ತಾರಲ್ವ, ಮಮ್ಮಿ ಅವು ಇವನ್ನ ಈಜಿಪ್ಟಲ್ಲಿ ತೆಗೆದಾಗ ಇದಿಷ್ಟೇ ವರ್ಷಗಳ ಹಿಂದೆ ಕೂತಿದ್ದಂತಹ ಶವ ಅಂತ ಹೇಳಲ್ವಾ? ಹೆಂಗೆ ಹೇಳ್ತಾರೆ? ಫೊರೆನ್ಸಿಕ್ ಸೈನ್ಸ್ ಅದು, ಏನೋ ಕೈಶಾಸ್ತ್ರ ನೋಡ್ಬಿಟ್ಟು ಹೇಳೋವಂಥದ್ದಲ್ಲ. ಅದು ಎಕ್ಸ್ಪರ್ಟ್ಸ್ ಇದ್ದಾರೆ, ಅವ್ರು ಮಾಡಲಿ. ನಮ್ಮದು ನಿಮ್ಮದು ಏನಿದೆ, ನಾವು ಹೋರಾಟಗಾರರು ವಿವೇಕ, ವಿವೇಚನೆ, ಸಂವಿಧಾನಬದ್ಧವಾದ ನಡೆ, ಸತ್ಯ, ಜವಾಬ್ದಾರಿ, ಒಂದು ಕಾಳಜಿ ಇಟ್ಕೊಳ್ತಾನೆ ಇರಬೇಕು. ಇದರಿಂದ ಆಚೆ ಇನ್ವೆಸ್ಟಿಗೇಷನ್ನಲ್ಲಿ ನಮ್ಮದು ಪಾತ್ರ ಸದ್ಯಕ್ಕೆ ಬೇಡ ಅಂತ ನನಗನ್ಸುತ್ತೆ. ನಾವು ನೇತಾರರಾಗಿ ನಾವು ಎಲ್ಲ ನದಿಗಳನ್ನು ಒಟ್ಟು ಸೇರಿಸುತ್ತಾ ಸಾಗರವಾಗ್ತಾ ಹೋಗಬೇಕು, ಬಿಟ್ಟರೆ ಕೊಚ್ಚೆಗುಂಡಿ ಆಗಬಾರ್ದು.
ಪಾಯಿಂಟ್ ಒಂದರಲ್ಲಿ ಸಿಕ್ತಲ್ಲ ಲಕ್ಷ್ಮಿ ಅನ್ನೋರ್ದು ಒಂದು ಐಡೆಂಟಿ ಕಾರ್ಡು ಮತ್ತು ಒಂದು ಡೆಬಿಟ್ ಕಾರ್ಡು, ಅದ್ರ ಬಗ್ಗೆ ಮಾತಾಡೋದಾದರೆ
ಅದನ್ನು ಕೂಡ ಸಮಗ್ರವಾಗಿ ತನಿಖೆಗೆ ಒಳಪಡಿಸಬೇಕು. ಫೊರೆನ್ಸಿಕ್ ಆದಿಯಾಗಿ ಕೆಲಸ ಮಾಡಬೇಕಾಗ್ತದೆ. ಆ ಮಗುವಿನ ಸಂಪೂರ್ಣ ಇತಿಹಾಸವನ್ನು ಜಾಲಾಡ್ತಾ ಹೋಗಬೇಕು. ಅದು ಅನಾಥ ಅಂತ ಹೇಗೆ ಪರಿಗಣಿಸಿದ್ದಾರೋ ಅಂತ ನಂಗೆ ಗೊತ್ತಿಲ್ಲ. ಪರಿಗಣಿಸಿದರೆ ಅದು ತಪ್ಪಾಗ್ತದೆ. ಅದು ಈವಾಗ ನಮಗೆ ತಿಳಿದು ಬರೆದಂತಹ ವಿಚಾರ, ವಸತಿ ಗೃಹದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಂತಹ ಮಗು ಅಂತ.
ಆದರೆ ಅದನ್ನು ಯಾಕೆ ಅಲ್ಲಿ ಹೂತಾಕಿದ್ರು? ಯಾವ ಕಾರಣಕ್ಕೋಸ್ಕರ ಅಲ್ಲಿ ಹೂತಾಕಿದ್ರು? ಆತ್ಮಹತ್ಯೆ ಮಾಡಿಕೊಂಡ್ಮೇಲೆ ಆ ಮಗುವನ್ನು ಯಾಕೆ ಅವರ ಕುಟುಂಬಸ್ಥರಿಗೆ ಕೊಡ್ಲಿಕ್ಕಾಗಲಿಲ್ಲ? ಅವ್ರು ಯಾಕೆ ಅದನ್ನು ಸ್ವೀಕಾರ ಮಾಡಿಕೊಳ್ಳಿಲ್ಲ? ಯಾಕೆ ಆ ಮಗುವಿನ ಒಂದು ಮೂಳೆಯೂ ಕೂಡ ಆ ಸ್ಥಳದಲ್ಲಿ ಸಿಗಲಿಲ್ಲ? ಆದರೆ ಅದರ ಅಷ್ಟು ಕೆಲವೊಂದು ಐಡೆಂಟಿ ಕಾರ್ಡು ಅವು ಇವು ಯಾಕೆ ಸಿಗುತ್ತೆ? ಬಟ್ಟೆ ಸಿಗುತ್ತೆ, ಬಾಡಿ ಸಿಗಲ್ಲ, ಯಾಕೆ? ಇದರ ಹಿಂದೆ ನಾವು ಬೀಳಬೇಕಾಗುತ್ತೆ. ಭಾಳ ಎಕ್ಸ್ಪರ್ಟ್ಗಳು ಒಂದೊಂದು ಸಲ ಏನು ಮಾಡ್ತಾರೆ, ಅದರ ಬಾಡಿಯಲ್ಲಿದ್ದಂತಹ ಕೆಲವು ವಸ್ತುಗಳನ್ನೇ ಬೇರೆ ಕಡೆ ಹೂತಾಕ್ಬಿಟ್ಟು ಬಾಡಿನೇ ಬೇರೆ ಕಡೆಗೆ ಶಿಫ್ಟ್ ಮಾಡಿಬಿಡ್ತಾರೆ. ಇನ್ನು ಕೆಲವೊಂದು ಕಡೆಗೆ ಯಾರು ಹೂತಾಕಿರ್ತಾರೋ ಅಷ್ಟು ನಿಷ್ಠೆಯಿಂದ ಯಾರಿಗೋ ಏನೋ ಕೆಲಸ ಮಾಡಿರ್ತಾರೆ, ಹೌದಾ ಹೂತಾಕಿದ್ರಾ, ಒಳ್ಳೆ ಕೆಲಸ ಮಾಡಿದ್ರಿ, ಯಾರಿಗೂ ಹೇಳ್ಬೇಡಿ ಅಂತ ಕಳಿಸ್ಬಿಡ್ತಾನೆ. ಯಾರು? ಪ್ಲ್ಯಾನರ್. ಪ್ಲ್ಯಾನರೇ ಇಲ್ಲಿ ನಿಜವಾದ ಕೊಲೆಗಾರ, ಯಾರು ಮಚ್ಚು ಬೀಸಿದವನಲ್ಲ. ಪ್ಲ್ಯಾನರ್ ಏನು ಮಾಡ್ತಾನೆ, ಮತ್ತೆ ನಾಲ್ಕು ಜನರನ್ನ ಬಿಟ್ಟು ಆ ಬಾಡಿನೇ ಎತ್ತಿಸ್ಬಿಡ್ತಾನೆ. ಬಾಡಿ ಎತ್ತಿಸ್ಬಿಟ್ಟು ಅಲ್ಲಿಂದ ತಗೊಂಡೋಗಿ ಬೇರೆ ಕಡೆಗೆ ಹಾಕಿದ್ರೆ ಮುಗೀತಲ್ಲ.